ಸರ್ಜೇ ನಮಸ್ಕಾರ ಇದು ಕಾಣ್ತಾ ಇರುವ ಕಾಲೇಜು ಆರ್ ವಿ ಲರ್ನಿಂಗ್ ಹಬ್ ಅಂತ ನಾನಿಲ್ಲಿ ಲೆಕ್ಚರರ್ ಆಗಿ ಕೆಲಸ ಮಾಡ್ತಿದ್ದೆ ಕಾರಣ ಏನು ಇದು ಸುಗೀಡೆ ಮಾಡೋಕೆ ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ ಈ ಕಾಲೇಜ್ ನಲ್ಲಿ ನಾನು ಬಂದು ಪಾಠ ಮಾಡ್ತಾ ಇರುವಾಗ ಮೊನ್ನೆ ಗುರುವಾರ ದಿನ ಪಾಠ ಮಾಡುವಾಗ ಒಂದು ಮಗು ನನ್ನಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳಿತ್ತು ನನಗೆ ಗೊತ್ತಿಲ್ಲದೆ ಕನ್ನಡದಲ್ಲಿ ಆನ್ಸರ್ ಮಾಡ್ತಾ ಗೊತ್ತಿಲ್ಲದೆ ಗೊತ್ತಿಲ್ಲದೆಲ್ಲ ಬಂದೇ ಬರುತ್ತೆ ಕನ್ನಡ ಗೊತ್ತಿರೋದ್ರಿಂದ ಪಾಠ ಮಾಡ್ತಾ ಇರುವಾಗ ಆ ಇನ್ನೊಂದು ಮಗು ಎದ್ದು ನಿಂತು ಕನ್ನಡದಲ್ಲಿ ಮಾಡ್ತಾಡಬಾರ್ದು ಅಂತ ಹೇಳಿತು ನನಗೆ ತುಂಬಾ ಕನ್ಫ್ಯೂಷನ್ ಆಯ್ತು ಏನಪ್ಪಾ ಇದು ಅಂತ ನಾನು ಆ ಮಗು ಹೇಳಿದೆ ಯಾಕೆ ಅಂತ ನನಗೆ ಕನ್ನಡ ಬರಲ್ಲ ಇಂಗ್ಲೀಷಲ್ಲೇ ಪಾಠ ಮಾಡಬೇಕು ಇಂಗ್ಲಿಷ್ ಅಲ್ಲಿ ಆನ್ಸರ್ ಮಾಡಿದ್ದು ಇಂಗ್ಲೀಷ್ ಮೀಡಿಯಂ ಆಗಿದ್ರಿಂದ ಅಂತ ಹೇಳಿ ತುಂಬಾ ವಾಗ್ವಾದ ಮಾಡಿತ್ತು ಆ ಮಗು ನಾನು ಬೇಜಾರಾಗಿ ಕೇಳಿದೆ ಅಲ್ಲಮ್ಮ ನೀನು ಹಿಂಗೆ ಕೇಳ್ತಾ ಇದೆಯಲ್ಲ ಕರ್ನಾಟಕದಲ್ಲಿ ಕಲ್ತು ನಿಮಗೆ ಕನ್ನಡ ಬರಲ್ಲ ಅಂತ ಹೇಳ್ತಾ ಇದೀಯಾ ಅವಳು ಕೇಳಿದ ಪ್ರಶ್ನೆ ಕನ್ನಡದಲ್ಲಿ ಇರೋದ್ರ ನಿಂಗೆ ಹೆಂಗೆ ಅರ್ಥ ಆಗುತ್ತೆ ಅಂತ ಕೇಳಿದೆ ಅದಕ್ಕೆ ಆ ಮಗು ಹೇಳಿತು ನನ್ಗೆ ಗೊತ್ತಿಲ್ಲ ಇಂಗ್ಲಿಷ್ ಅಲ್ಲಿ ಆನ್ಸರ್ ಮಾಡಿ ಅಂತ ಆ ವಾಗೋದ್ ಮಧ್ಯೆ ನಾನು ಕೇಳಿದೆ ಏನಮ್ಮ ನೀನೇನ್ ತಿಳ್ಕೊಂಡಿದ್ಯಾ ಕನ್ನಡ ಅಂದ್ರೆ ಒಂದು ಕ್ರಿಮಿನಲ್ ಲ್ಯಾಂಗ್ವೇಜ್ ಅಂತ ತಿಳ್ಕೊಂಡಿದ್ಯಾ ಈ ಮಣ್ಣಿನ ಲ್ಯಾಂಗ್ವೇಜ್ ಅಂತ ಮಗುಗೆ ನಾನು ಅರ್ಥ ಮಾಡ್ಸಕ್ಕೆ ಸ್ವಲ್ಪ ಬೇಜಾರಲ್ಲಿ ಮಾತಾಡಿದೆ ಯಾಕಂದ್ರೆ ಬರೀ ರಾಸಾಯನಶಾಸ್ತ್ರ ಉಪನ್ಯಾಸಕ್ಕೆ ಅಲ್ಲದೆ ನಾನೊಬ್ಬ ಕನ್ನಡ ಮಣ್ಣು ತಿಂದು ಬದಕು ಅಂತ ಒಂದು ಮನುಷ್ಯ ನಾನು ಅದರಿಂದ ಆದ್ರೆ ಮಾರನೇ ದಿನ ಅಂದ್ರೆ ಶುಕ್ರವಾರ ನಾನು ಫಸ್ಟ್ ಇಯರ್ ಎಂ ಸೆಕ್ಷನ್ ಪಾಠ ಮಾಡ್ತಿದ್ದಾಗ ಈ ಪ್ರಾಂಶುಪಾಲರು ಇಬ್ಬರನ್ನು ಕರೆಸಿ ನನ್ನನ್ನು ರಾಜೀನಾಮೆ ಕೊಡುವಂತ ಬಲವಂತ ಮಾಡಿದ್ರು ಎಷ್ಟೊಂದು ಬಲವಂತ ಕೇಳಿದ್ರೆ ಆರ್ ವಿ ಇನ್ನೊಂದು ಬ್ರಾಂಚ್ ಅಲ್ಲಿ ನನ್ನ ಮಗು ಎಸ್ ಎಲ್ ಸಿ ಸೆಕೆಂಡ್ ಇಯರ್ ಆಗಿದ್ರಿಂದ ನನ್ನ ಮಗನ ಸರ್ಟಿಫಿಕೇಟ್ ಇದೆಲ್ಲ ಇವರು ಕೊಡಲ್ಲ ಅಂತೇಳಿ ಭಯಪಡಿಸಿದ ಕಾರಣ ಒಬ್ಬ ತಂದೆ ಆಗಿದ್ರಿಂದ ನಾನು ಮೊದಲು ಸೈನ್ ಹಾಕಿ ಬಂದೆ ಆದರೆ ಮನೆಯಲ್ಲಿ ಕೂತಾದ್ಮೇಲೆ ನನಗೆ ಯೋಚನೆ ಆಯಿತು ಒಬ್ಬ ಕನ್ನಡಿಗನಾಗಿ ಕನ್ನಡದಲ್ಲಿ ಪಾಠ ಮಾಡಿದ್ದಕ್ಕೆ ನಾನು ಸಸ್ಪೆಂಡ್ ಆಗಿದ್ದೀನಿ ಅಥವಾ ನನ್ನ ಕಿತ್ತಾಕ್ಬಿಟ್ಟಿದ್ದಾರೆ ನನ್ನಿಂದ ರಾಜೀನಾಮೆ ಬರೆಸಿದ್ದಾರೆ ಈ ಸಂದರ್ಭದಲ್ಲಿ ನಾನು ಕೇಳೋದು ಇಷ್ಟೇ ಇಲ್ಲಿ ನಾನು ಸೋತ್ರ ಪರವಾಗಿಲ್ಲ ನನ್ನ ಮಗಳಿಗೆ ಸರ್ಟಿಫಿಕೇಟ್ ಕೊಡದಿದ್ರು ಪರವಾಗಿಲ್ಲ ಆದರೆ ಕನ್ನಡದಿಂದಾಗಿ ನಾನು ಕನ್ನಡ ಭಾಷೆ ಮಾತಾಡಿದ್ರಿಂದ ಒಂದು ಕೆಲಸ ಹೋಯ್ತು ನನಗೆ ನಿದ್ರೆ ಮಾಡಕ್ಕೂ ಬಿಡ್ತಾ ಇಲ್ಲ ಆದ್ರೆ ಈ ಟೈಮ್ ಅಲ್ಲಿ ನಾನು ಈ ವಿಡಿಯೋ ಮಾಡಿ ಆಗ್ತಾ ಇದ್ದೀನಿ ಯಾರಾದ್ರೂ ಇದ್ರೆ ಈ ಕಾಲೇಜ್ ಒಳಗಡೆ ಬಿಡೋಲ್ಲ ಬಟ್ ಈ ರೀತಿ ಇನ್ನೊಬ್ಬ ಕನ್ನಡಿಗನಿಗೆ ಈ ರೀತಿ ಆಗಬಾರದು ಕನ್ನಡ ನಾಡಲ್ಲಿ ಕನ್ನಡ ಮಾತಾಡೋಕ್ಕೆ ಭಯಪಡುವಂತಹ ಒಂದು ಸ್ಥಿತಿಯಾಗಿ ಹೋಗಿದೆ ಇದಕ್ಕೆ ನನ್ನ ಹತ್ರ ವಿಡಿಯೋಗಳು ಅಥವಾ ಸಾಕ್ಷಿಗಳು ಸಾಕ್ಷಿಗಳಿಗೆ ಕಾಲೇಜ್ನಲ್ಲಿರುವ ಸಿಸಿಟಿವಿ ಕ್ಯಾಮೆರಾಗಳನ್ನು ನೀವು ಪರಿಶೀಲನೆ ಮಾಡಿದ್ರೆ ನಿಮಗೆ ನಿಜ ಅರ್ಥ ಆಗುತ್ತೆ ಇದ್ರಕ್ಕಿಂತ ಜಾಸ್ತಿ ನನಗೇನು ಮಾತಾಡ್ಲಿಕ್ಕಿಲ್ಲ ಜೈ ಕರ್ನಾಟಕ ಯಾವುದೇ ಕನ್ನಡಿಗೆ ಕನ್ನಡ ನಾಡಿನಲ್ಲಿ ಕನ್ನಡ